ಕ್ಲೈಮ್ಯಾಕ್ಸ್ ಹಂತಕ್ಕೆ ಪವರ್ ಶೇರಿಂಗ್ ಫೈಟ್ ಬರ್ತಾ ಇದೆಯಾ? ಮತ್ತೆ ದೆಹಲಿಗೆ ಶಿಫ್ಟ್ ಆಗ್ತಾ ಇದೆ ರಾಜ್ಯದ ರಾಜಕಾರಣ. ಕಾರಣ ಇಷ್ಟೇ, ವಿದೇಶದಿಂದ ದೆಹಲಿಗೆ ರಾಹುಲ್ ಗಾಂಧಿ ವಾಪಸ್ ಆಗ್ತಾ ಇದ್ದಾರೆ. ಬೆಂಗಳೂರಲ್ಲಿದ್ದಂಥ ಖರ್ಗೆ ಅವರು ದೆಹಲಿಗೆ ವಾಪಸ್ ಆಗ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಚಿವರ ಅಭಿಪ್ರಾಯವನ್ನು ಖರ್ಗೆ ಪಡ್ಕೊಂಡು ಖರ್ಗೆ ರಿಪೋರ್ಟ್ ಇದೆಯಲ್ಲ ಈ ಕೊಡೋದು, Mallikarjuna Kharge report to Congress high command. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದು. ಇಲ್ಲೇನು ನಡೀತಾ ಇದೆ ಎಲ್ಲ ಹೇಳಿಬಿಡ್ತಾರೆ. ಅಲ್ಲಿ ಏನು ಮಾಡಿದ್ರೆ ಸರಿ ಹೋಗಬಹುದು. ಇದೇ DK Shivakumar ಅವರ ಬೇಡಿಕೆ, ಅವರ ಬಣದ ತಾಕತ್ತು, ಆ ಕಡೆ ಇರಬಹುದಾದ ಶಾಸಕರು, ಈ ಕಡೆ ಸಿದ್ದರಾಮಯ್ಯನವರ ಬಣದಲ್ಲಿರ್ತಕ್ಕಂಥ ಶಾಸಕರುಗಳು, ಅವರ ಸಂಖ್ಯೆ, ಸಂಖ್ಯಾಬಲ, ಕೂಗು, ದಲಿತ CM ಕೂಗು. ಈಗ ನಾವು ಬೇರೆ ಮುಖ್ಯಮಂತ್ರಿನ ಮಾಡಿದ್ರೆ ಏನಾಗುತ್ತೆ, ಮಾಡದೇ ಇದ್ದರೆ ಏನಾಗುತ್ತೆ, ಒತ್ತಡ ಯಾವ ರೀತಿಲಿದೆ, ರಾಜ್ಯಾದ್ಯಂತ ಏನು ನಡೆಯಬಹುದು ಈಗ ಈ ಸಂದರ್ಭದಲ್ಲಿ, ನಾವು ಬಿಹಾರ ಚುನಾವಣೆ ಸೋತಿರ್ತಕ್ಕಂಥ ಸಂದರ್ಭದಲ್ಲಿ ಈ ನಿರ್ಧಾರ ಪಕ್ಷಕ್ಕೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ, ಎಲ್ಲ ವರದಿಯನ್ನು ಒಂದು ಕಡೆ ಹೈಕಮಾಂಡ್ಗೆ ಒಪ್ಪಿಸ್ತಾರೆ ಇವರು, ಅಂದರೆ ರಾಹುಲ್ ಗಾಂಧಿಗೆ ಒಪ್ಪಿಸ್ತಾರೆ ಅದನ್ನು. ಆಮೇಲೆ ಅದರ ಫೈನಲ್ ಕಾಲ್ ತಗೊಳ್ಳೋದು ರಾಹುಲ್ ಗಾಂಧಿನೇ ಆಗಿರ್ತಾರೆ ಅಥವಾ ಸೋನಿಯಾ ಗಾಂಧಿ ಅವರು ತೆಗೆದುಕೊಳ್ಳಬಹುದು. ಮುಖ್ಯಮಂತ್ರಿ ಸಚಿವರ ಅಭಿಪ್ರಾಯವನ್ನು ಆಲಿಸಿದ್ದಾರೆ ಖರ್ಗೆ ಅವರು. KC Venugopal ಕೂಡ ದೆಹಲಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಬೆಂಗಳೂರಲ್ಲಿದ್ದಂಥ ಖರ್ಗೆ, ವೇಣುಗೋಪಾಲ್ ಅವರು ಇವತ್ತು ಸಾಯಂಕಾಲ ರಾಹುಲ್ ಗಾಂಧಿ ಅವರೊಂದಿಗೆ ದೆಹಲಿಯಲ್ಲಿ ಮೀಟಿಂಗ್ ಮಾಡಬಹುದು. ರಾಹುಲ್, ಖರ್ಗೆ, ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ ಸಭೆಯನ್ನು ಮಾಡಬಹುದು ಅಂತ ಚಾನ್ಸಸ್ ಇದೆ ಅಲ್ಲಿ. ಮುಖ್ಯಮಂತ್ರಿ DCMಗೆ ಬರುತ್ತಾ ಬುಲಾವ್? ಈಗ ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಕೇಳ್ತೀವಿ ಅಂತ ಹೇಳ್ತಾ ಇರುವಂಥ ಹೊತ್ತಲ್ಲಿ ಈಗ ಒಂದು ಕಡೆ CM ಅವ್ರಿಗೆ, DCM ಅವ್ರಿಗೆ ಬನ್ನಿ ದೆಹಲಿಗೆ ಅಂತ ಕರೀತಾರಾ ಅಥವಾ ಕರೆಯೋದೇ ಇಲ್ವಾ? ಆದ್ಯತೆಯೇ ಕೊಡಲ್ವಾ ವಿಚಾರಕ್ಕೆ? ಮೆಸೇಜ್ ಮಾತ್ರ ಪಾಸ್ ಮಾಡಿ ಸುಮ್ಮನೆ ಆಗ್ತಾರಾ ಗೊತ್ತಿಲ್ಲ. ರಾಜ್ಯದಲ್ಲಿ ಆಗ್ತಿರ್ತಕ್ಕಂಥ ಕುರ್ಚಿ ಕಿತ್ತಾಟಕ್ಕೆ ಒಂದು ಬ್ರೇಕ್ ಬೀಳುತ್ತಾ? ರಾಜ್ಯ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ರಾಹುಲ್ಗೆ ಖರ್ಗೆ ವಿವರಿಸಬಹುದು. ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿ ಮುಂದಿನ ನಿರ್ಧಾರ ಹೈಕಮಾಂಡ್ ತೆಗೆದುಕೊಳ್ಳಬಹುದು.
ಇಲ್ಲಿ ಹೇಳ್ತಕ್ಕಂಥ ವಿಷಯ ಅಲ್ಲ ಮತ್ತು ಬಹಿರಂಗವಾಗಿ ಯಾವುದೇ ಮಾತನಾಡ್ತಕ್ಕಂಥ ಸಬ್ಜೆಕ್ಟ್ ಅಲ್ಲ. ನಾವು ವಿಶೇಷವಾಗಿ ನಾನು ಬಂದಿದ್ದಿಲ್ಲಿ
सर थोड़ा सा फ्रेम
26 ನಮ್ಮ ನವೆಂಬರ್ ಕಾನ್ಸ್ಟಿಟ್ಯೂಷನ್ ಡೇ ಇದೆ, ಅದಕ್ಕಾಗಿ ನನಗೆ ಇನ್ವಿಟೇಷನ್ ಇದೆ.
अजय भाई सर पीछे मत थोड़ा सर।
ಅದನ್ನ ಅಟೆಂಡ್ ಮಾಡಿ then ನಮ್ಮ ರಿವ್ಯೂ ಮೀಟಿಂಗ್ಸ್ ಇವೆ, ಅವೆಲ್ಲನೂ ಕೂಡ ಮಾಡಿಕೊಂಡು ಮುಂದೆ ಹೋಗ್ತೀವಿ.
ಸರ್, ಈಗ ರಾಹುಲ್ ಗಾಂಧಿ ಅವ್ರನ್ನ ಯಾವಾಗ ಭೇಟಿ ಆಗ್ತಿದ್ದೀರಿ ಸರ್?
ರಾಹುಲ್ ಗಾಂಧಿ ಜೊತೆ ಚರ್ಚೆ ಮಾಡ್ತೀರಾ ಸರ್?
ಸರ್, ರಾಹುಲ್ ಗಾಂಧಿ ಅವ್ರನ್ನ ಯಾವಾಗ ಭೇಟಿ ಆಗ್ತಿದ್ದೀರಿ?
ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರಿ ಸರ್ ತಾವು. ಚರ್ಚೆ ಮಾಡ್ತೀರಾ?
ನೋಡಿ, ಅವರು ನಿಮ್ಗೆಲ್ಲರಿಗೂ ಗೊತ್ತಿದೆ, ಅಧ್ಯಕ್ಷರು ಎಲ್ಲಿ ಹೋಗಿ ಚರ್ಚೆ ಮಾಡೋದು,
ಸಂಜಯ್ ಸರ್ ಐಡಿ.
ಅವರೇ ಬರ್ತಾರೆ.
ಮೀಟಿಂಗ್ ಆದ್ರೆ ಚರ್ಚೆ ಮಾಡ್ತಾರೆ. ಅದು.
ಡೀಟೇಲ್ಸ್ ಕೊಡೋಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಎಲ್ಲಿಯಾದರೂ DK Shivakumar ಅವರು ನಂಬರ್ಗಳ ಕಡೆಗೆ ತುಂಬ ಗಮನ ಕೊಟ್ಟು ಶಾಸಕರನ್ನು ತಮ್ಮ ಕಡೆಗೆ ಇಟ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರಾ? ಈಗ BJP ಆರೋಪ ಮಾಡಿರುವಂತೆ ಸಿದ್ದರಾಮಯ್ಯನವರು ಬಹಳ ಕೂಲಾಗಿರುವಂತೆ ಕಾಣಿಸ್ತಾ ಇದೆ. ಹೈಕಮಾಂಡ್ ಏನು ಹೇಳುತ್ತೋ ಹೇಳಲಿ, ಶಾಸಕರಾದ್ರೂ ಹೋಗ್ತಿದ್ದಾರೆ ಅಂದರೆ ಹೋಗಲಿ, ಮಂತ್ರಿಗಿರಿಗೇನೋ ಹೋಗ್ತಿರಬಹುದು ಹೋಗಲಿ, ನಾವು ಹೋಗಬೇಡಿ ಅಂತ ಹೇಳೋಕ್ಕಾಗಲ್ಲ. ತುಂಬ ಕೂಲಾಗಿ ಇವರಿದ್ದಾರೆ. ಈ ಕಡೆ DCM DK Shivakumar ಅವರ ಪಾಳೆಯ ಅಲ್ಲೇ ನಡೀತಾ ಇದೆ ಈಗ ಅಂತ.
ರಮಾಕಾಂತ್, ರಾಜ್ಯ ರಾಜಕಾರಣದಲ್ಲಿ ಈಗಾಗಲೇ ಸಿಎಂ ಕುರ್ಚಿ ಕಿತ್ತಾಟ ಎಷ್ಟರ ಮಟ್ಟಿಗೆ ತಾರಕಕ್ಕೇರ್ತಾ ಇದೆ ಅನ್ನುವಂಥದ್ದು ಇವತ್ತು ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ, ಪ್ರತಿಪಕ್ಷಗಳು ನೋಡ್ತಾ ಇದೆ, ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದು ಚರ್ಚೆಯನ್ನ ಊಟ ಹಾಕಿದೆ. ಸೊ ಒಂದು ಕಡೆ ಮುಖ್ಯಮಂತ್ರಿ ಆಗಲೇಬೇಕು ಅಂತೇಳಿ ಡಿ.ಕೆ. ಶಿವಕುಮಾರ್ ಅವರು ಸಾಕಷ್ಟು ಪ್ರಯತ್ನವನ್ನ ಮುಂದುವರಿಸಿದ್ದಾರೆ. ಈಗ ಅಂಕಿ ಸಂಖ್ಯೆಯ ಗೇಮ್ಗೆ ಈಗ ಮುಂದಾಗಿದ್ದಾರೆ. ಶಾಸಕರನ್ನ ತಮ್ಮತ್ತ ಸೆಳೆಯುವ ಮೂಲಕ ಅದನ್ನ ವರಿಷ್ಠರ ಮುಂದೆ ಇಟ್ಟು ನಾನು ನನ್ನ ಹಕ್ಕನ್ನ ಪ್ರತಿಪಾದನೆ ಮಾಡಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಶಾಸಕರ ಒಂದು ಸಹಿಗಳನ್ನ ಸಂಗ್ರಹ ಮಾಡುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಆಸೆ ಆಮಿಷಗಳನ್ನ ಒಡ್ಡಿಯೋ ಅಥವಾ ಇಲ್ಲದೆಯೋ ಒಟ್ಟಿನಲ್ಲಿ ಸಹಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಕಾರಣ, ಇಲ್ಲಿಯವರೆಗೆ ಸಿದ್ದರಾಮಯ್ಯನವರ ಹಿಂದೆ ಶಾಸಕರ ಬೆಂಬಲ ಇದೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ ಇಲ್ಲ ಅನ್ನುವಂಥ ಕೂಗುಗಳು ಏನ್ ಬರ್ತಾ ಇದ್ದು, ಆ ಒಂದು ಹಿನ್ನೆಲೆಯಲ್ಲಿ ತನಗೂ ಕೂಡ ಶಾಸಕರ ಬೆಂಬಲ ಇದೆ ಅನ್ನುವಂಥದ್ದನ್ನ ತೋರಿಸ್ಬೇಕು. ಆ ನಿಟ್ಟಿನಲ್ಲಿ ಡಿ.ಕೆ. ಶಿವಕುಮಾರ್ ಪ್ರಯತ್ನವನ್ನ ಮುಂದುವರಿಸಿದ್ದಾರೆ. ಶಾಸಕರನ್ನ ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಅವರ ಬೆಂಬಲಿತ ಆರೇಳು ಶಾಸಕರು ಈಗಾಗಲೇ ನಿನ್ನೆಯಿಂದಲೂ ಕೂಡ ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದಾರೆ. ವರಿಷ್ಠರನ್ನ ಭೇಟಿ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕಳೆದ 3 ದಿನಗಳಿಂದ ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಬೆಂಗಳೂರಿನಲ್ಲೇ ಇದ್ರು. ಇವತ್ತು ಬೆಳಗ್ಗೆ 11 ಗಂಟೆಗೆ ಅವರು ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ರು. ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ ಹಾಗೆ ರಾಜ್ಯಸಭೆ ಸದಸ್ಯ ನಾಸೀರ್ ಹುಸೇನ್ ಅವರು ಕೂಡ ಖರ್ಗೆ ಅವರ ಜೊತೆ ದೆಹಲಿಗೆ ತೆರಳಿದ್ರು. ನಿನ್ನೆ ರಾತ್ರಿ ಕೆ.ಸಿ. ವೇಣುಗೋಪಾಲ್ ಅವರು ಕೂಡ ಬೆಂಗಳೂರಿಗೆ ಆಗಮಿಸಿದ್ರು. ಕೇರಳಕ್ಕೆ ಹೋದಂತವರು ಬೆಂಗಳೂರಿಗೆ ಆಗಮಿಸಿದ್ರು. ಅವರು ಕೂಡ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಇವತ್ತು ಸಂಜೆ ಬಹುತೇಕವಾಗಿ ರಾಹುಲ್ ಗಾಂಧಿ ಅವರ ಜೊತೆ ಖರ್ಗೆ ಮತ್ತೆ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ, ಸೋನಿಯಾ ಗಾಂಧಿ ಅವರ ನಡುವೆ ಒಂದು ಸಭೆ ನಡೆಯುತ್ತೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಯಾಕೆಂದ್ರೆ ರಾಹುಲ್ ಗಾಂಧಿ ಅವರು ಕೂಡ ನಿನ್ನೆ ಅಲ್ಲೇ ದೆಹಲಿಗೆ ವಾಪಸ್ ಆಗಿದ್ದಾರೆ. 28ಕ್ಕೆ ಬರಬೇಕಾಗಿತ್ತು, ನಿನ್ನೆ ಅವರು ದೆಹಲಿಗೆ ವಾಪಸ್ ಆಗಿದ್ದಾರೆ. ಅವರ ಜೊತೆ ಹರಿಪ್ರಸಾದ್ ಅವರು ಕೂಡ ನಿನ್ನೆ ಭೇಟಿಯನ್ನ ಮಾಡಿದ್ರು. ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಸಾಕಷ್ಟು ವಿಷಯಗಳ ಬಗ್ಗೆ ಅವರ ಗಮನವನ್ನ ಸೆಳೆದಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಏನು ಬದಲಾವಣೆಗೆ ಕೈ ಹಾಕಿದ್ರೆ ಏನಾಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಅಂಶಗಳನ್ನ ಅವರಿಗೆ ಕೊಟ್ಟಿದ್ದಾರೆ ಅಂತೇಳಿ.
Okay.
ಇದರ ನಡುವೆ ನಾಳೆ ಡಿ.ಕೆ. ಶಿವಕುಮಾರ್ ಅವರು ಕೂಡ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದೆ. ದೆಹಲಿಗೆ ತೆರಳಿ ಮತ್ತೆ ತಮ್ಮ ಸಿಎಂ ಹಕ್ಕನ್ನ ಅಲ್ಲಿ ಪ್ರತಿಪಾದನೆ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಲಿದ್ದಾರೆ. ಯಾಕೆಂದ್ರೆ ರಾಹುಲ್ ಗಾಂಧಿ ಅವರು ಬಂದಿರೋದ್ರಿಂದ ಸಹಜವಾಗಿ ಅವರ ಮೇಲೆ ಒತ್ತಡವನ್ನು ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನೀವು ಹೇಳ್ದಾಗೆ ಈ ಕಡೆ ಮುಖ್ಯಮಂತ್ರಿಗಳು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಯಾವುದೇ ಟೆನ್ಷನ್ ಅನ್ನ ಅವ್ರು ತೆಗೆದುಕೊಳ್ತಾ ಇಲ್ಲ. ಹೈಕಮಾಂಡ್ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾನು ಬದ್ಧನಾಗಿದ್ದೇನೆ ಅಂತೇಳಿ ಈಗ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಅವರು ನಡ್ಕೊಳ್ತಾ ಇದ್ದಾರೆ. ಆದ್ರೆ ಡಿ.ಕೆ. ಶಿವಕುಮಾರ್ ಅವರು ನಾನು ಪಡೆದುಕೊಳ್ಳೇಬೇಕು ಅನ್ನುವಂಥ ಹಠಕ್ಕೆ ಬಿದ್ದಿರೋದ್ರಿಂದ ಸಹಜವಾಗಿ ಸಾಕಷ್ಟು ಬೆಳವಣಿಗೆಗಳಿಗೆ ಕಾರಣ ಆಗ್ತಾ ಇದ್ದಾರೆ. ಶಾಸಕರನ್ನ ಒಂದು ಕಡೆ ಮುಂದೆ ಬಿಟ್ಟಿದ್ದಾರೆ, ಮತ್ತೊಂದು ಕಡೆ ಸಹಿ ಸಂಗ್ರಹ, ವರಿಷ್ಠರ ಮೇಲೆ ಒತ್ತಡವನ್ನ ತಂದು ಸಂಕ್ರಾಂತಿ ಒಳಗೆ ನಾನು ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಪ್ರಯತ್ನಗಳು ಕೂಡ ಮುಂದುವರೆದಿದೆ. ರಮಾಕಾಂತ್.
Thank you Shivakumar Johalli.